ಹೋಗುತ್ತೆ ಕಣೋ ದೋಸೆ.
ಇನ್ನು ಬಾಗ್ಲು ತಗ್ಸು.
ದಾನ್ವಿ ಅಲ್ಲಿದ್ದಾಳೆ, ದಕ್ಷ ಇಲ್ಲಿದ್ದಾನೆ.
ಹೊಡಿ ತೆಗಿಯೋ, ಹೊಡಿತೀನಿ, ಧೈರ್ಯ ಇದ್ರೆ ತೆಗಿ.
ಬಚ್ಚಿಕೊಂಡಿದೀಯಾ ದಕ್ಷ?
ಹೊಡಿಯುತ್ತೆ.
ಹೊಡಿ ಅದಕ್ಕೆ ಇಲ್ಲಿ ನಿನಗಿದು ಬೇಕಿತ್ತ ಮಗ. ಬಾ ಬಾ ಬಿಟ್ಟು ಮಕ್ಕಳನ್ನ ಮನೇಲಿ ಸುಮ್ಮನೆ ಕೂರ್ಸಕ್ಕಾಗತ್ತಾ? ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಡು ಅಂತ.
ವಾಯ್ಸ್ ಸಾಕಲ್ಲ ಬಿಡು. ನಮ್ಮಮ್ಮ ಎಷ್ಟು ಚಂದ ಮಾಡ್ತಾರೆ ಫ್ರೆಂಡ್ಸ್. ನಮ್ಮಮ್ಮ ಯಾರಮ್ಮ? ಏ ತಡಿ ತಡಿ, ನಾಲ್ಕು ಕೈ ಮೂರು.
ಹಲೋ, ನಮಸ್ತೆ, welcome back to my channel. ಹೇಗಿದ್ರೆ ಎಲ್ಲರೂ? ಎಲ್ ಎಲ್ಲರೂ ಸೂಪರ್ ಅನ್ಕೋತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಸ್ಬೆಂಡ್ಗೆ ಬೆಳಗ್ಗೆ ಏಳು ಗಂಟೆಗೇ ಕ್ಯಾಬ್ ಬರುತ್ತೆ, ಹಾಗಾಗಿ ಅವರು ಬೇಗ ರೆಡಿಯಾಗಿ ಹೊರಡ್ತಾಯಿದ್ರು. ಟೈಮ್ ಆಯಿತು ಟೈಮ್ ಆಯಿತು ಅಂತ ಅಂದ್ಬಿಟ್ಟು ತಿಂಡಿನ ಬೆಳಗ್ಗೆ ದೋಸೆ ಮಾಡೋಣ, ಮಸಾಲೆ ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಮಸಾಲೆ ದೋಸೆಗೆ ಮೇಲುಗಡೆ ಕೆಂಪು ಚಟ್ನಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಕೆಂಪು ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ಧನಿಯಾ ಕಾಳು, ಒಂದು ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಹಾಕ್ಬಿಟ್ಟು ಮಿಕ್ಸಿ ಮಾಡೋಣ ಅಂತ ಅಂದ್ಬಿಟ್ಟು ಗ್ರೈಂಡ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಕರೆಂಟೇ ಹೋಗ್ಬಿಡ್ತು. ಒಂದು ರೌಂಡ್ ಅಷ್ಟೇ ಮಾಡಿದ್ದು, ಕರೆಂಟೇ ಹೋಗಿ ಹೋಯ್ತು. ತುಂಬ ಬೇಜಾರಾಗೋಯ್ತು. ಕೊನೆಗೆ ಆಲೂಗೆಡ್ಡೆ ಬೇಯಿಸಿದ್ನಲ್ಲ, ಅದನ್ನೇ ಸಿಪ್ಪೆ ತೆಗೆದು ಪಲ್ಯ ಒಂದು ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ಆಲೂಗೆಡ್ಡೆ ಪಲ್ಯ ಅಷ್ಟು ಇಷ್ಟ ಯಾರಿಗೂ ಇಷ್ಟ ಆಗಲ್ಲ. ಈಗ ಕಾರಣ ಇಲ್ಲದೆ ನಾನು ಪಲ್ಯ ಮಾಡೋಕ್ಕಾಗ ನಮ್ಮ ಮನೇಲಿ ಆಲೂಗೆಡ್ಡೆ ಪಲ್ಯ ಅಷ್ಟು ಇಷ್ಟಪಡಲ್ಲ. ಶೇಂಗಾ ಚಟ್ನಿ ಜೊತೆ ದೋಸೆ ಅಂದರೆ ತುಂಬಾ ಇಷ್ಟಪಡ್ತಾರೆ. ನನ್ನ ಹಸ್ಬೆಂಡು ದಾವಣಗೆರೆ ಸೈಡ್ ಆಗಿರೋದ್ರಿಂದ ಮಸಾಲೆ ದೋಸೆ ಆಗಲಿ ಇನ್ನೊಂದು ದೋಸೆ ಆಗಲಿ ಅವರಿಗೆ ಯಾವುದು ಅಷ್ಟಾಗಿ ಇಷ್ಟ ಆಗಲ್ಲ. ದಾವಣಗೆರೆಯಲ್ಲಿ ಸಿಗೋ ಬೆಣ್ಣೆ ದೋಸೆ ಮುಂದೆ ಯಾವ ದೋಸೆನೂ ಇಲ್ಲ ಅಂತಲೇ ಹೇಳ್ತಾರೆ. ನನಗೆ ಮಸಾಲೆ ದೋಸೆ ತಿನ್ನೋಣ ಅಂದ್ಕೊಂಡು ಮಾಡಿದೆ, ಬಟ್ ಕೆಂಪು ಚಟ್ನಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಪಲ್ಯದ ಜೊತೆ ಮಕ್ಕಳು ಎದ್ದು ತಿಂತ ತಿಂತಾಯಿದ್ರು. ಒಳಗೆ ಕುತ್ಕೊಂಡು ತಿನ್ಬಾ ದಕ್ಷ. ಓಕೆ,
ಇದು ತಣ್ಣಗಿದೆ, ಅದು ತಣ್ಣಗಿಲ್ಲ, ಕರೆಂಟ್ ಇಲ್ಲ.
ಆರೋಗುತ್ತೆ ಕಣೋ ದೋಸೆ.
ಎಲ್ಲರೂ ಹೋಗುತ್ತೆ.
ಬಾ, ಗಾಳಿ ಬೀಸುತ್ತೆ, ಒಳಗೆ ಬಾ,
ಸಮ್ಮರು.
ಒಳಗೆ ಬಾ.
ದಕ್ಷ ಸಿಕ್ಕಾಪಟ್ಟೆ ತರಲೆ. ಅವನು ಎದ್ದ ತಕ್ಷಣ ಬಂದು ಇಲ್ಲಿ ಕೂರ್ಲೇಬೇಕು. ಅವನು ತಿಂಡಿ ತಿನ್ನೋಕೆ ಇಲ್ಲಿಗೆ ಬಂದ. ತಿಂಡಿ ತಿಂದ್ಮೇಲೆ ಅಕ್ಕ ತಮ್ಮನ ಜಗಳ ಸ್ಟಾರ್ಟ್ ಆಯಿತು. ನಿಮ್ಮನೇಲೂ ಹೀಗೇನಾ ಕಮೆಂಟ್ ಮಾಡಿ. ಬೇಸಿಗೆ ರಜಾ ಅಂದ ತಕ್ಷಣ ಯಾವ ಮಟ್ಟಕ್ಕೆ ಜಗಳ ಆಡ್ತಾ ಇರ್ತಾರೆ ಅಂದರೆ ಅದು ಕೊನೆಗೆ ಯಾವ ರೀತಿ ಟರ್ನ್ ಆಗುತ್ತೆ ನೋಡಿ. ಜಗಳ ಆಡಿ ಕೊನೆಗೆ ಆಚೆ ಕಡೆ ದಾನ್ವಿ ಲಾಕ್ ಆದ್ಲು, ದಕ್ಷ ಒಳಗಡೆ ರೂಮಲ್ಲಿ ಲಾಕ್ ಆಗೋದ.
ಯಾಕೆ ಅಲ್ಲಿದ್ಯಾ ದಾನ್ವಿ? ಜಗಳ ಆಡ್ತೀರಾ?
ದಕ್ಷಿಣದಿಂದ ಬಾಗ್ಲು ತಗ್ಸು.
ದಾನ್ವಿ ಅಲ್ಲಿದ್ದಾಳೆ, ದಕ್ಷ ಇಲ್ಲಿದ್ದಾನೆ. Hi Daksha.
Hi, good morning. ಬಾಗ್ಲು ತಗ್ಸು. ಏ ಹುಡುಗಿ
ಎಲ್ಲೋದ? ಜಗಳ ಆಡ್ತೀರಾ?
ಎಲ್ಲರ ಮನೆಯಲ್ಲೂ ಹೀಗೆ ಅನಿಸುತ್ತೆ ಅಲ್ವಾ? ಬೇಸಿಗೆ ರಜದಲ್ಲಿ ಮಕ್ಳಿದ್ಬಿಟ್ರೆ ಬರೀ ಜಗಳ ಆಡೋದೇ ಆಗುತ್ತೆ. ಮತ್ತು ನಾವು ಅವ್ರ ಜಗಳನ ತೀರ್ಮಾನ ಮಾಡೋದೇ ಆಗ್ಬಿಡುತ್ತೆ. ದಾನ್ವಿ ದಕ್ಷನೂ ಅಷ್ಟೇ, ಇಲ್ಲ ಹಂಗೆ ಮಾಡ್ತಾ ಇದ್ದಿದ್ದು. ದಕ್ಷ ಒಳಗಡೆಯಿಂದ ಲಾಕ್ ಮಾಡ್ಕೊಂಡಿದ್ದ. ದಾನ್ವಿ ಹೊಡಿತೀನಿ ಹೊಡಿತೀನಿ ಅಂತಂದರೆ ದಕ್ಷ ಹೊಡಿ ನನಗೆ ಹೊಡಿ ಹೊಡಿ ಅಂತ ಹೇಳ್ತಾ ಇದ್ದ.
ಮಾಡ್ತೀನಿ. ಅಮ್ಮ ಬೋರ್ಡ್ ನೋಡು, ಕೆನ್ನೆ ಇಲ್ಲ ಇದೆ ನೋಡಿ. ತೆಗಿಯೋ, ಹೊಡಿತೀನಿ. ಧೈರ್ಯ ಇದ್ರೆ ತೆಗಿ. ಹೊಡಿ, ಕಾಣಿಸ್ತಿಲ್ವಾ? ಹೊಡಿ, ಧೈರ್ಯ ಇದ್ರೆ ತೆಗಿ. ಹೊಡಿ ನೋಡು, ತುಂಬಾ ಹತ್ರ ಇದೆ ನೋಡಿ. ತಡಿ, ಬಂದ್.
ಮಕ್ಕಳಿಗೆ ಸ್ಕೂಲಿಗೆ ರಜಾ ಕೊಟ್ಟರೆ ಯಾಕಾದರೂ ಕೊಡ್ತಾರೆ ಅನಿಸುತ್ತೆ ಒಂದೊಂದು ಸಲ. ಒಂದೊಂದು ಸಲ ಇವರ ಜಗಳ ಆಟಗಳು ನೋಡಿದ್ರೆ ನಗುನೂ ಬರ್ತಾ ಇರುತ್ತೆ. ನಿಮ್ಮನೆಲ್ಲೂ ಹೀಗೆ ಆಡ್ತಾರಾ? ಕಾಮೆಂಟ್ ಮಾಡಿ. ನಾನು ಹೋಗಿ ಡೋರ್ ಓಪನ್ ಮಾಡಿದೆ, ಅವಳು ಬಂದು ಹೊಡಿತಾಳೆ ಅಂತ ದ ದಕ್ಷ ಹೋಗಿ ಬಚ್ಚಿಟ್ಕೋತಾ ಇದ್ದಾನೆ. ಎಲ್ಲಿ ಹೋಗ್ತಾ ಇದ್ದಾನೆ ನೋಡಿ.
ಯಾಕಲ್ಲಿ ಬಚ್ಚಿಕೊಂಡಿದ್ಯಾ ದಕ್ಷ?
ಹೊಡೆಯುತ್ತೆ.
ಹೊಡಿ, ಅದಕ್ಕೆ ಎಲ್ಲಿ ಬಂದು ಬಚ್ಚಿಕೊಂಡಿದ್ದಿಲ್ಲ. ನಿನಗಿದು ಬೇಕಿತ್ತು ಮಗ.
ಮಕ್ಕಳಿದ್ದ ಮನೆಯಲ್ಲಿ ಇದು ಪ್ರತಿನಿತ್ಯನೂ ಈ ಥರ ಜಗಳ ಕಿತ್ತಾಟ ಮುನ್ಸ್ಕೊಳ್ಳೋದು ಇದು ಪ್ರತಿನಿತ್ಯ ಆಗ್ತಾನೆ ಇರುತ್ತೆ.
ಬಾ ಬಾ ಬಾ.
ಅವಾಗೆಲ್ಲ ನಮ್ಮ ಚೈಲ್ಡ್ಹುಡ್ಡಲ್ಲಿ ನಾವೆಲ್ಲ ಅಜ್ಜಿ ಮನೆಗೆ ಹೋಗ್ತಾಯಿದ್ವಿ. ನಾವು ಎಂಟು ಜನ ಒಂಬತ್ತು ಜನ ಮೊಮ್ಮಕ್ಕಳು ಹೆಂಗೆ ಮೇಂಟೈನ್ ಮಾಡ್ತಿದ್ರು ಅಜ್ಜಿ ಅಂತ ನನಗೆ ನಿಜವಾಗ್ಲೂ ಈಗ ಅನಿಸುತ್ತೆ, ನಾವಿಬ್ಬರು ಮಕ್ಕಳಿಗೆ ಹಿಂಗೆ ಮಾಡಿದ್ರೆ.
ದಾನ್ವಿ ಪಾತ್ರೆ ತೊಳಿತಾ ಇರೋದಕ್ಕೆ ಒಂದು ಇದನ್ನು ಕೇಳಿದ್ದಾಳೆ, ಅಮ್ಮ ಪಾತ್ರೆ ತೊಳ್ಕೊಡ್ತೀನಿ, ನನಗೆ ಬೇಸನ್ ಲಡ್ಡು ಮಾಡಿಕೊಡು ಅಂತ. ಅಲ್ವಾ ದಾನ್ವಿ?
ಹಲ್ವಾ ಅಲ್ಲ, ಲಡ್ಡು.
ಮಾಡ್ಕೊಡಂಗಿಲ್ಲ.
ಹಾಗಾಗಿ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಪಾತ್ರೆ ತೊಳ್ಕೊಟ್ಟಿದ್ದಾಳೆ. ಈಗ ಬೇಸನ್ ಹಲ್ವಾ.
ದಾನ್ವಿ ಏನಾದರೂ ಕೆಲಸ ಮಾಡಿಕೊಟ್ರೆ ಅದಕ್ಕೆ ಏನಾದರೂ ತಿನ್ನೋ ಐಟಮ್ಸ್ ಮಾಡಿಕೊಡ್ಬೇಕು ಅವಳಿಗೆ. ಹಂಗಾಗಿ ಅಮ್ಮ ಪಾತ್ರೆ ತೊಳ್ಕೊಡ್ತೀನಿ, ನನಗೆ ಏನಾದರೂ ಸ್ವೀಟ್ ಮಾಡಿಕೊಡು ಅಂತ ಹೇಳಿದ್ಲು. ಅವಳಿಗೋಸ್ಕರ ಬೇಸನ್ ಲಡ್ಡು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ವಿ.
ದಾನ್ವಿ ಪಾತ್ರೆ ತೊಳೆದು ಮುಗಿಸಿದ್ದಾಳೆ. ಪಾತ್ರೆ ತೊಳ್ಕೊಟ್ರೆ ಬೇಸನ್ ಲಡ್ಡು ಮಾಡಿಕೊಡ್ಬೇಕಂತ ಹೇಳಿದ್ಲು. ಹಾಗಾಗಿ ಪಾತ್ರೆ ತೊಳ್ಕೊಟ್ಟಿದ್ದಾಳೆ. ರಜಾ ಅಂತ ಅಂದ್ಬಿಟ್ಟು ಮಕ್ಳನ್ನ ಮನೇಲಿ ಸುಮ್ಮನೆ ಕೂರ್ಸೋಕ್ಕಾಗತ್ತಾ? ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಡು ಅಂತ ಕೇಳಿದ್ದಕ್ಕೆ ಆಯ್ತಮ್ಮ ಪಾತ್ರೆ ತೊಳ್ಕೊಡ್ತೀನಿ, ಆದರೆ ಬೇಸನ್ ಲಡ್ಡು ಮಾಡಿಕೊಡ್ಬೇಕು ಅಂತ ಹೇಳಿದ್ಲು. ಹಾಗಾಗಿ ಈಗ ಬೇಸನ್ ಲಡ್ಡುಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ತುಪ್ಪ ರೆಡಿ ಇದೆ. ಆಮೇಲೆ ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ ಬೇಸನ್ ಲಡ್ಡುಗೆ, ಬೆಲ್ಲದಲ್ಲಿ ಮಾಡೋಣ ಬೇಸನ್ ಲಡ್ಡು ಅಂತ ಬೆಲ್ಲನೂ ರೆಡಿ ಮಾಡಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ಬೆಲ್ಲನ. ಸ್ವಲ್ಪ ಬೆಲ್ಲ ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಹಾಗಾಗಿ ಇದರಲ್ಲೇ ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ವೀಟ್ ಇದು ಸ್ವೀಟ್ಗೋಸ್ಕರ ಇದು ಮಾಡಿದ್ದೀನಿ. ಮತ್ತು ಇವತ್ತು ದೇವ್ರ ಪೂಜೆಗೂ ಸ್ವೀಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ಹೇಗೆ ಮಾಡ್ತೀನಿ ಬನ್ನಿ ನೋಡೋಣ.
ನಾನು ಬೇಸನ್ ಲಡ್ಡುಗೆ ರೆಡಿ ಮಾಡ್ಕೋತಾ ಇದ್ದೆ. ದಕ್ಷ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ದ. ಅಮ್ಮ ನಾನು ನಿನಗೆ ವೀಡಿಯೋ ಮಾಡಿಕೊಡ್ತೀನಿ ಅಂತ ಬಂದು ಬಂದು ಮಾತಾಡ್ತಾನೆ ಇದ್ದ. ಆ ಕ್ಲಿಪ್ಪಿಂಗ್ಸ್ ಮಧ್ಯೆ ಆ್ಯಡ್ ಮಾಡಿದ್ದೀನಿ, ವಿಡಿಯೋ ಕೊನೆ ತನಕ ನೋಡಿ.
ಏನು?
ಏನು ಇಸ್ಮೈಲ್ ಮಾಡಿಕೊಂಡು
ನೋಡಿ ಫ್ರೆಂಡ್ಸ್, ಒಂದು ಒಂದು ಕಪ್ಪು
ವಾಯ್ಸ್ ಹಾಕಲ್ಲ ಬಿಡು.
ವಾಯ್ಸ್ ಹಾಕಲ್ಲ ಯಾಕೆ?
ಬೇಸನ್ ಮಾ ಲಡ್ಡು ಮಾಡೋದು ತುಂಬ ಈಸಿ. ಕಡಲೆ ಹಿಟ್ಟನ್ನ ತುಪ್ಪದಲ್ಲಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬಿಸಿ ಮಾಡಿ ಆಮೇಲೆ ತುಪ್ಪ ಬೆಲ್ಲನ ಹಾಕಿ ಅದು ಸ್ವಲ್ಪ ತೆಳು ಅನಿಸುತ್ತೆ. ಆವಾಗ ಉಂಡೆ ಕಟ್ಟಿದ್ರೆ ಬೇಸನ್ ಲಡ್ಡು ರೆಡಿ ಆಗಿಬಿಡುತ್ತೆ. ಮಾಡ್ತಾಯಿದ್ರೆ ದಕ್ಷ ಬಂದು ಬಂದು ಡಿಸ್ಟರ್ಬ್ ಮಾಡ್ತಾಯಿದ್ದ.
ಹಾಯ್ ಫ್ರೆಂಡ್ಸ್, ನಮ್ಮಮ್ಮ ಬೇಸನ್ ಲಾಡು ಮಾಡ್ತಿದೆ ನೋಡಿ ಫ್ರೆಂಡ್ಸ್. ಆ ನೋಡಿ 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 ನೋಡಿ, ನಮ್ಮಮ್ಮ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಎಷ್ಟು ಚಂದ ಮಾಡ್ತಾರೆ. Hi friends, welcome back to my channel. ಏನೋ ಮೆಸೇಜ್ ಬಂತಲ್ಲಮ್ಮ. ಹಾಂ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಲಾಡು ಯಾರಮ್ಮ?
ಯಾವ ಲಾಡು?
ಬೇಸನ್ ಲಡ್ಡು.
ಹ್ಞೂ, ಬೇಸನ್ ಲಾಡು ಮಾಡ್ತೆ.
ನಾನು ಏನಾದರೂ ಮಾಡ್ತಾಯಿದ್ದೀನಿ ಅಂತಂದರೆ ದಕ್ಷ ಬಂದು ಯಾವಾಗಲೂ ಹಿಂಗೆ ತರಲೆ ಮಾಡ್ತಾನೆ ಇರ್ತಾನೆ. ಕೊನೆಗೆ ಹುರಿದಿದ್ದಾಯಿತು ಹತ್ತು ನಿಮಿಷ. ಆಮೇಲೆ ಅದು ಸ್ವಲ್ಪ ಸ್ವಲ್ಪ ತೆಳು ಅನಿಸುತ್ತೆ. ಆವಾಗ ಬೇರೆ ಪ್ಲೇಟ್ಗೆ ಇಟ್ಬಿಟ್ಟು ಹಾರಕ್ಕಿಟ್ಟು ಆಮೇಲೆ ಉಂಡೆ ಕಟ್ಟಬೇಕು. ತುಂಬ ಬಿಸಿ ಇತ್ತು ಅದು, ಹಾರಕ್ಕಿಟ್ರೂ ಸಹ ಸ್ವಲ್ಪ ಬಿಸಿ ಇತ್ತು. ಆದರೂ ಸ್ವಲ್ಪ ಉಂಡೆ ಕಟ್ಟಿ ದಾನ್ವಿಗೆ ಕೊಟ್ಟೆ, ಟೇಸ್ಟ್ ನೋಡು ಅಂತ ಅಂದ್ಬಿಟ್ಟು.
ಸದ್ಯಕ್ಕೆ ಒಂದೇ ತಿನ್ನು, ಅಲ್ಲಿ ಸುಡ್ತಾ ಇದೆ ಅದು. ಹ್ಞೂ, ಹೆಂಗಿದೆ? ಚೆನ್ನಾಗಿದೆಯಾ?
ಹ್ಮ್.
ಹ್ಞೂ, ರಿಯಾಕ್ಷನ್ ಕೊಡಿ ಮೇಡಮ್, ಹೆಂಗಿದೆ?
ಸೇಮ್ ಅಂಗಡಿ ಮಾಡಿರೋ ಥರ ಇದೆ, ಬಟ್ ಬಿಸಿ ಇದೆ.
ಓ, ತುಂಬ ಬಿಸಿ ಇದೆ ಅದು, ಲಡ್ಡು ಕಟ್ಟಕ್ಕಾಗ್ತಾ ಇಲ್ಲ. ಲಡ್ಡು ಕಟ್ತೀನಿ ಇರು ದಕ್ಷ.
ಮೊದಲು ನಂದೇ ಟೇಸ್ಟ್, ನಾನೇ ದೇವ್ರು.
ಏಯ್
ಎಸ್.
ಸಾಕು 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 ಸ್ವಲ್ಪ.
ಮನೇಲಿ ಏನೇ ಸಿಹಿ ಮಾಡಿದ್ರು ಫಸ್ಟು ದೇವರಿಗೆ ಅಂತ ಒಂದು ಸ್ವಲ್ಪ ಫಸ್ಟ್ ಎತ್ತಿಟ್ಬಿಟ್ಟು ಆಮೇಲೆ ಮಕ್ಕಳು ನಾವೆಲ್ಲ ತಿಂತೀವಿ. ದೇವ್ರಿಗೆ ಫಸ್ಟು ಎರಡು ಉಂಡೆನ ಕಟ್ಟಿ ಎತ್ತಿಟ್ಟಿದ್ದೆ. ಆಮೇಲೆ ಸಂಜೆ ಪೂಜೆಗೆ ಅದನ್ನು ನೈವೇದ್ಯವಾಗಿ ಇಟ್ಬಿಟ್ಟು ದಾನ್ವಿ ಪೂಜೆನೂ ಮಾಡಿದ್ಲು. ಸಂಜೆ ಅವರಪ್ಪ ಅಷ್ಟೊತ್ತಿಗಾಗಲೇ ಏಳುವರೆ ಎಂಟು ಗಂಟೆಗೆ ಅವರಪ್ಪ ಬಂದುಬಿಡ್ತಾರೆ. ಅವರಪ್ಪ ಬಂದಮೇಲೆ ಊಟ ಎಲ್ಲ ಆದಮೇಲೆ ಅಪ್ಪ ಮಗಳದು ಇದೇ ಕೆಲಸ, ಇನ್ನು ಮಲ್ಗೋ ತನಕನೂ ಇದೇ ಆಟ ಅವ್ರು ಆಡೋದು ಚೌಕಾಬಾರ. ದಾನ್ವಿಗೆ ಅವರಪ್ಪನ ನಾನು ಇದ್ರಲ್ಲಿ ಸೋಲಿಸ್ಲೇಬೇಕು ಅಂತ ಆಡ್ತಾಳೆ. ಬಟ್ ಅವರಪ್ಪ ಗೆದ್ಬಿಡ್ತಾರೆ ಒಂದೊಂದು ಸಲ. ಅವಾಗಿಲ್ಲಪ್ಪ ಇನ್ನೊಂದು ಆಟ ಇನ್ನೊಂದು ಆಟ ಅಂತ ಆಡ್ತಾ ಇರ್ತಾಳೆ.
ಏ ತಡಿ ತಡಿ, ನಾಲ್ಕು ಕಾಯಿ ಮೂರು ಕಡ್ದಿದ್ಕಾಯಿ.
ಅದು ನೆನ್ಪಿಟ್ಕೋಬೇಕವ.
ಇದಾಗಿತ್ತು ಇವತ್ತಿನ ವಿಡಿಯೋ.
ಬಂದೆ ನೋಡಿ ಈಗ.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮಕ್ಕಳಾಡಿರೋ ತರಲೆ ತುಂಟಾಟ ಇಷ್ಟ ಆಯಿತು ಅಂದರೆ ಒಂದು ಕಮೆಂಟ್ ಮಾಡಿ.
ಇದೊಂದು ನಾಲ್ಕಾ, ಇದೊಂದು ನಾಲ್ಕು, ಇದೊಂದು ಎರಡು.
ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.
ಏ, ಇಲ್ಲಿಗೆ ಬರ್ತತ, ಇಲ್ಲಿಗೆ ಬರ್ತತ.
ಬಾಯ್.